ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ನಮಸ್ಕಾರ.
ಇದು Ford Fiesta ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, Ford Fiesta two thousand ten model.
Owner?
Owner ಥರ್ಡ್ನೇ.
ಮೂರು ಓನರ್ ಆಗಿದ್ದಾರಾ?
ಮೂರಾಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಹ್ಞೂ.
ಇದು two thousand ten model, diesel engine, A C, power steering, four window, centre locking ಎಲ್ಲ ಇದೆ.
ಹ್ಞೂ ಹ್ಞೂ ಟೈರ್ಗಳು?
ಏನ್ರಿ?
Tyres?
Tyres ninety eighty percent ಇದೆ. ರೀಸೆಂಟ್ಲಿ ಚೇಂಜ್ ಮಾಡಿದೆ.
ಹ್ಞೂ ಹ್ಞೂ
Oil service, wheel alignment complete ಆಗಿದೆ.
ಹಾಂ, ಎಲ್ಲ ಕಂಪ್ಲೀಟ್ ಆಗಿದೆ.
ಹೊಸ ಟೈರ್ ಅದು. ಹಾ, ಎಲ್ಲ ಕಂಪ್ಲೀಟ್ ಆಗಿದೆ.
ಹ್ಞೂ ಹ್ಞೂ ಇದು ಫೀಚರ್ಸ್ ಏನಂದರೆ?
Oil changing, A C, power steering, four window, centre locking.
ಹಾಂ, ಡೀಸೆಲ್ ವೆಹಿಕಲ್ ಇದು?
ಹಾ, ಡೀಸೆಲ್ ಗಾಡಿ.
ಎಷ್ಟು ಕೊಡ್ತದೆ ಮೈಲೇಜ್?
ಮೈಲೇಜ್ ಇಪ್ಪತ್ತು ಇಪ್ಪತ್ನಾಲ್ಕು ಹೈವೇದಾಗೆ.
ಇಪ್ಪತ್ತರಿಂದ ಇಪ್ಪತ್ನಾಲ್ಕು.
ಇಪ್ಪ ಹಾ ಇಪ್ಪತ್ತು ಇಪ್ಪತ್ನಾಲ್ಕು ಆರಾಮಾಗಿ ಬರ್ತದೆ.
ಗಾಡಿ ಏನು ಡೆಂಟು ಸ್ಕ್ರಾಚಸ್ ಏನಿಲ್ಲ ಗಾಡಿಯಲ್ಲಿ?
ಏನಿಲ್ಲ, ಗಾಡಿ ಫೋಟೋನಾಗ ಹೆಂಗದ ಹಂಗೆ ಅದ.
ಎಲ್ಲಿ ಬರ್ತದೆ ಲೊಕೇಶನು?
ಇದು ಕರ್ನಾಟಕ, ರಾಯಚೂರು.
ರಾಯಚೂರು.
Raichur, K thirty six, Karnataka, Raichur.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಗಾಡಿದ ರೇಟ್ ಹಾಕಿದ ಎರಡು ಲಕ್ಷ ಇಪ್ಪತ್ತು ಸಾವಿರ.
ಹಾಂ.
ಹಾ, ಹೆಚ್ಚು ಕಡಿಮೆ ಆಗ್ತದೆ.
ಮಾಡಲ್ ಎಷ್ಟಿದೆ ಗಾಡಿ?
Two thousand ten model.
Ten ಮಾಡಲು Ford Fiesta.
Ten model Ford Fiesta.
Owner?
Owner ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾ?
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಅದ.
ಹ್ಞೂ ಹ್ಞೂ ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಹೆಚ್ಚು ಕಡಿಮೆ ಮಾಡೋಣ, ನಿಮ್ಮ ಚಾನಲ್ ಹಂಗೆ ಬಂದಿದ್ದೀರ.
ಇವಾಗ ಎಷ್ಟು ಹೇಳ್ತಿದ್ದೀರಾ?
ಇದು ಇವಾಗ ಎರಡು ಲಕ್ಷ ಇಪ್ಪತ್ತು ಸಾವಿರ.
ಎರಡು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಿದ್ದೀರಾ?
ಇಪ್ಪತ್ತು ಸಾವಿರ.
ಬಂದರೆ ನೆಗೋಷಿಯಬಲ್ ಅಲ್ಲ?
ಹಾ.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತೀರಾ?
ಹಾ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ, ಓಕೆ. ಆಯ್ತು, ನಮ್ಮ ಚಾನಲ್ ಹಂಗೆ ಬಂದಿದ್ರೆ ನೆಗೋಷಿಯಬಲ್ ಮಾಡಿ ಕೊಡ್ತೀವಿ.
Thank you.
Thank you.